ಇಂದು ದಿನಾಂಕ 19/7/2025ರಂದು ಶ್ರೀ ಚಾಮುಂಡೇಶ್ವರಿ ಪೂಜಾ ಸಮಿತಿಯ ವತಿಯಿಂದ ಕಾಕರವಾಡಿ ಚಾಮರಾಜ ಮೂಲದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಏರ್ಪಟ್ಟಿದ್ದು, 31ನೇ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜಾ ಮಹೋತ್ಸವಕ್ಕೆ ಭಕ್ತಾದಿಗಳ ಸಾಗರವೇ ಹರಿದು ಬಂದಿತ್ತು. ಸುಮಾರು 10,000 ಜನಸಂಖ್ಯೆ ಸೇರಿದ ಈ ಒಂದು ಭಾಗದಲ್ಲಿ ಅದ್ಧೂರಿ ಪೂಜಾ ಮಹೋತ್ಸವವು ಏರ್ಪಟ್ಟಿತು. ಹಾಗೆ ಅನ್ನದಾನದ ಸಂತರ್ಪಣೆಯೂ ಸಹ ನಡೆಯಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದ ಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾದ ಸೋಮಣ್ಣ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ತಾವು 31 ವರ್ಷದಿಂದ ಚಾಮುಂಡೇಶ್ವರಿ ಪೂಜಾ ಸಮಿತಿಯಿಂದ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲ್ಲಿನ ಸ್ನೇಹ ಬಳಗದವರು ಆಚರಿಸ್ಕೊ ಬರ್ತಾ ಇದ್ದೀರಾ. ಭಾಳ ಸಂತೋಷದ ವಿಷಯ. 31 ವರ್ಷ ನಡೆಸೋದು ಸಾಮಾನ್ಯವಾದ ಕೆಲಸ ಅಲ್ಲ. ತಾವು ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಪೂಜಾ ಸಂಘ ಇದು ಸುಮಾರು ಒಂದು 35 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಇದು 31 ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. 4 ವರ್ಷ ಬಿಟ್ಟಿದ್ದೇನೆ. 4 ವರ್ಷ ಬಿಟ್ಟು ಮಾಡಾದ್ಮೇಲೆ 31 ವರ್ಷದಿಂದನೂ ನಮ್ಮ ಹುಡುಗರು ಕುಮಾರ, ನಮ್ಮ ಮಂಜ, ಮೋಹನ, ಪ್ರಕಾಶ, ಸತೀಶ, ರವಿ ಎಲ್ಲ, ಅಭಿ, ಇವರೆಲ್ಲ ಸೇರಿದೇನೆ 31 ವರ್ಷದಿಂದ ಈ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿಗೂ ಸಹ ಮೈಸೂರೊಳಗಡೆ ಚಾಮುಂಡೇಶ್ವರಿ ಹಬ್ಬನ ಅಂದರೆ ನಿಜವಾಗ್ಲೂ ನಮ್ಮ ಈ ಬೀದಿ ಒಳಗಡೆ ತುಂಬ ಅದ್ಧೂರಿಯಾಗಿ ಮಾಡಿದ್ದೇನೆ. ಸುಮಾರು ಇಲ್ಲ ಅಂದ್ರೆ ಒಂದು 10,000 ಜನಕ್ಕೆ ಅಡುಗೆ ಮಾಡಿಸಿದ್ದೇನೆ. ನಾವೆಲ್ಲ ಇದನ್ನು ಅನ್ನ ಸಂತರ್ಪಣೆ ಮಾಡಿ ಯಾರಿಗೂ ಊಟ ಇಲ್ಲ ಅಂತ ಹೇಳಿ ಕಳಿಸೋದೇ ಇಲ್ಲ. ಆ ರೀತಿಲಿ ನಾವು ಎಲ್ಲ ಥರದ್ದು ಮಾಡಿದ್ದೇನೆ. ನಾವು ಹಬ್ಬ ಮಾಡಿದ್ದೇನೆ. ಭಾಳ ಅದ್ಧೂರಿಯಾಗಿ ಹಬ್ಬ ಆಚರಿಸ್ತಾ ಇದ್ದೀವಿ. ಅದರಲ್ಲೂ ಭಕ್ತಾದಿಗಳು ಸುಮಾರು ನಮಗೆ ನಮ್ಮ ಅಭಿ, ಮಂಜ, ಪುಟ್ಮಾದ, ನಮ್ಮ ರಂಗನಾಥ, ನಮ್ಮ ಕುಮಾರ, ಭಗತ್ ಸಿಂಗ್ ಕುಮಾರ, ನಾನು ಸೇರಿ ಈ ಹಬ್ಬನ ತುಂಬ ಅದ್ಧೂರಿಯಾಗಿ ನಡೆಸ್ಕೊಬರ್ತಾ ಇದ್ದೀವಿ. ಯಾಕೆಂದರೆ ಇದು ಸಾಮಾನ್ಯವಾಗಿ ನಡೆಸೋಂಥ ಜನ ಸಾಮಾನ್ಯವಾಗೋದಲ್ಲ. ಇದು ಸುಮಾರು ಇಲ್ಲ ಅಂದರೆ ನಾವು ನಡೆಸ್ತಾ ಇರೋದು ಅಂದರೆ ಇವತ್ತು ಒಂದು 8-10 ಸಾವಿರ ಜನಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡಿ ಅದ್ಧೂರಿಯಾಗಿ ನಡೆಸಿ ಇವತ್ತು ಜನಕ್ಕೆ ಮನಸ್ಸು ಸಂತೋಷ ಮಾಡೋಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ನಮ್ಮ ಸಂಘ ಏನು ನಡೀತಾ ಇದೆ ನೋಡಿ, ಮುಖ್ಯವಾಗಿ ಓಡಾಡೋಂಥವು 2-3 ಹುಡುಗರಿದ್ದಾವೆ. ಅಭಿ, ಮಂಜ, ಕುಟುಂಬದ ರಂಗನಾಥ, ನಮ್ಮ ನಂದ, ನಮ್ಮ ಸಿದ್ದರಾಜ, ನಮ್ಮ ನಾಗೇಶ್, ದಿನೇಶ್, ಇವರೆಲ್ಲ ಸೇರಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಆ ಹಬ್ಬನ ಭಾಳ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಜನನೂ ತುಂಬ ಇಷ್ಟಪಟ್ಟು ನಡೆಸ್ತಾ ಇದ್ದಾರೆ. ಇದೇ ರೀತಿ ನಡೀಲಿ ಅಂತ ಹೇಳಿದ್ದೇನೆ. ನಾನು ತುಂಬ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ಅದ್ಧೂರಿಯಾಗಿ ನಡೆಯುವಂಥ ಹಬ್ಬಕ್ಕೆ ಎಲ್ಲ ಧನ ಹಣ ಏನು ದವಸ ಧಾನ್ಯಗಳೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಭಕ್ತಾದಿಗಳು ಸುಧಾ ಅದೇ ರೀತಿಲಿ ನಮ್ಮ ಚಾಮುಂಡೇಶ್ವರಿಗೆ ಆಶೀರ್ವಾದ ಮಾಡಿ ಹಬ್ಬ ನಡೆಸ್ಕೊಂಡು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಸರ್, ಇಲ್ಲಿ ಇವಾಗ ಮಹಾರಾಜ ಗ್ರೌಂಡಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿದ್ದು ಜನತೆ ಎಲ್ಲ ಬಂದು ಇಲ್ಲೂ ಸಹ ಊಟ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಆಯಿತು. ಸೊ ನೀವು ನಿರೀಕ್ಷೆ ಪಟ್ಟಿದ್ದಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ ಸರ್.
ಇಲ್ಲ, ನಾವು ಇವತ್ತು ಜನ ಬಂದೇ ಬರ್ತದೆ ಅಂತ ನಿರೀಕ್ಷೆ ಇತ್ತು. ಅಲ್ಲಿ ನಮ್ಮ ಸಾಯಾಬ್ರದ್ದು ಫಂಕ್ಷನ್ ಇರೋದ್ರಿಂದ ಅವರು ಜನ ಬಂದೇ ಬರ್ತಾರೆ ಅನ್ನೋ ಇದಕ್ಕಿದ್ದಕ್ಕೆ ಹೆಚ್ಚು ಕಮ್ಮಿ ಒಂದು 10,000 ಜನಕ್ಕೆ ಅನ್ನ ಸಾಂಬಾರು ಎರಡೂ ಮಾಡಿಸಿ ರೆಡಿ ಮಾಡಿ ಮಡಗಿದ್ದೀವಿ. ಆ ಜನ ಬಂದರು.
ನೀವು ಚಾಮುಂಡೇಶ್ವರಿ ಪೂಜಾ ಸಮಿತಿ ಅಧ್ಯಕ್ಷರಾಗಿದ್ದೀರಾ ಕುಮಾರ್ ಸರ್ ನೀವು. ಸೊ 31 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ನಾನು ಸಹ ಬಂದು ಇಲ್ಲಿ ಚಾನಲ್ಗಾಗಲಿ ಪತ್ರಿಕೆಗಾಗಲಿ ಪ್ರಕಟಿಸ್ತಾ ಇದ್ದೀನಿ. ಭಾಳ ಸಂತೋಷದ ವಿಷಯ. 31 ವರ್ಷ ನಡ್ಸ್ಕೊಂಬರೋದು ಸಾಮಾನ್ಯವಾದ ಕೆಲಸ ಅಲ್ಲ. ಅದು ಎಲ್ಲರಿಗೂ ಸೈ ಅನ್ಸ್ಕೊಂಡು ನಡೆಸುವಂಥ ಒಂದು ಕಾರ್ಯ ಇದು. ದೇವ್ರ ಕಾರ್ಯ ಅಂತ ನಡೆಸ್ತಾ ಇದ್ದೀರಾ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಹಿರೀಕರು ದೊಡ್ಡವರು ಮಾಡ್ತಾ ಬಂದಿದ್ದಾರೆ. ನಮ್ಮ ದುರ್ಗಪ್ಪಣ್ಣ, ನಮ್ಮ ಸ್ವಾಮಿ ಅಣ್ಣ, ನಮ್ಮೆಲ್ಲರೂ ಮಾಡ್ತಾ ಬಂದಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊ ಹೋಗ್ತಾ ಇದ್ದೀವಿ. ಮತ್ತು 31 ವರ್ಷದಿಂದ ಚಾಮುಂಡಿ ಹಬ್ಬನ ಸಾಂಗವಾಗಿ ಈ ಕಡೆ ಮುಸ್ಲಿಮ್ಸ್, ಈ ಕಡೆ ಹಿಂದೂ, ಎಲ್ಲ ಕ್ರೈಸ್ತ ಮೂರು ಜನರು ಸೇರಿ ಸಂಪೂರ್ಣವಾಗಿ ಶ್ರದ್ಧಾ ಕೃತ್ಯವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಇದಕ್ಕೆ ಎಲ್ಲ ಹಿರಿಯರು, ನಮ್ಮ ಮಿತ್ರರು ಎಲ್ಲರೂ.
ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರಿಗೆ ಸನ್ಮಾನಿಸಲಾಯಿತು ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಅಧ್ಯಕ್ಷರಾದ ಕುಮಾರ್ ಅವರು, ಉಪಾಧ್ಯಕ್ಷರಾದ ಲಾರಿ ಸೋಮಣ್ಣ ಅವರು ಹಾಗೂ ಅಭಿ ರಂಗನಾಥ್, ವಿನಯ್ ಕುಮಾರ್ ಅಲಗೂರ್, ಅಜಯ್ ರಾಜ್, ನಂದ, ಸುರೇಶ್, ಧನರಾಜ್ ಮತ್ತು ಇನ್ನಿತರರು ಹಾಜರಿದ್ದರು.